ಏನಂದ್ರೆ, ಸೀತಿ ಭೈರವೇಶ್ವರ ಸ್ವಾಮಿ ಅಂದ್ರೆ ತುಂಬಾ ಪವರ್ಫುಲ್ ಆದಂತ ಸ್ವಾಮಿ. ಅವ್ರಿಗೆ, ಸೀತಿ ಭೈರವೇಶ್ವರರಿಗೆ ಇಡೀ ಕರ್ನಾಟಕ, ತಮಿಳ್ ರಾಜ್ಯಾದ್ಯಂತ ಎರಡು ರಾಜ್ಯಗಳಲ್ಲೂ ಅವ್ರ ಮಕ್ಕಳೇ ಎಲ್ಲ, ಎರಡು ರಾಜ್ಯಗಳಲ್ಲೂ ಅವ್ರ ಮಕ್ಕಳೇ ಇದ್ದಾರೆ. ಆಂಧ್ರ ಪ್ರದೇಶದಲ್ಲಿ ಇದ್ದಾರೆ ಅತಿ ಹೆಚ್ಚು. ಕರ್ನಾಟಕ, ತಮಿಳುನಾಡು, ಆಂಧ್ರ ಪ್ರದೇಶ ಸೇರಿ ಎಲ್ಲಾ ರಾಜ್ಯಗಳಲ್ಲಿ ಸೀತಿ ಭೈರವೇಶ್ವರ ಮಕ್ಕಳು ತುಂಬಾ ಜನ ಇದ್ದಾರೆ. ಅವ್ರ ಮನೆ ದೇವರು, ಸೀತಿ ಭೈರವೇಶ್ವರ ಮನೆ ದೇವರು ತುಂಬಾ ಜನ ಇದ್ದಾರೆ. ಅದರಿಂದ ಸೀತಿ ಭೈರವೇಶ್ವರ ಸ್ವಾಮಿ ಅವರ ಸನ್ನಿಧಿಯಲ್ಲಿ ಬರುವಂತ ಭಕ್ತಾದಿಗಳಿಗೆ ಯಾವುದೇ ಅನಾನುಕೂಲವಾಗಬಾರ್ದು, ಅನುಕೂಲವಾಗಬೇಕು ಅನ್ನೋ ಒಂದು ರೀತಿಯಲ್ಲಿ ಒಂದು ತೀರ್ಮಾನ ತಗೊಂಡು ನಮ್ಮ ಅನಿಲನ್ ಅವರು MLC ಅವರ ಅನುದಾನದಲ್ಲಿ 25 ಲಕ್ಷವನ್ನು ಕೊಟ್ಟು ಮಹಿಳೆಯರಿಗೆ ವಿಶ್ರಾಂತಿ ಗೃಹ ಅಂತ ಒಂದಾಗ್ತಾ ಇದೆ. ಎರಡನೇದು ಅನ್ನದಾಸೋಹ, ಬಂದವರಿಗೆ ಅನ್ನದಾಸೋಹ ಕೊಡೋದಕ್ಕೆ ಒಂದು ಅನ್ನದಾಸೋಹ ಭವನ 1 ಕೋಟಿ 95 ಲಕ್ಷ ಆಗಿದೆ. ಅದಾದ್ಮೇಲೆ ಇನ್ನೊಂದು 15 ಲಕ್ಷ, 15 ಲಕ್ಷ ಕುಳ್ಳುಕಟ್ಟೆ ಅಂದ್ರೆ ಗುಂಡೊಡೆಯೋದು, ದೇವರಿಗೆ ಕೂದಲು ಕೊಡುವಂಥದ್ದು, ಮುಡಿ ಕೊಡೋದು, ಅದೊಂದು 15 ಲಕ್ಷ ರೂಪಾಯಿದಲ್ಲಿ ಕೂದಲು ಕೊಡೋದು, ಸ್ನಾನ ಮಾಡೋದು, ಇದೆಲ್ಲ ಎಲ್ಲ ಇದೆ, ಆಲ್ರೆಡಿ ಇದೆ. ಇನ್ನ ಸ್ವಲ್ಪ ಹೆಚ್ಚಿಗೆ, ಯಾಕಂದ್ರೆ ಭಕ್ತಾದಿಗಳು ಜಾಸ್ತಿ ಆಗಿರೋದ್ರಿಂದ ಇದೆಲ್ಲ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಮಾಡ್ತಾ ಇದೀವಿ. ಆ ಸೀತಿ ಭೈರವೇಶ್ವರ ಆಶೀರ್ವಾದದಿಂದ ಸೀತಿ ದೇವಸ್ಥಾನಕ್ಕೆ ಬರುವಂತವ್ರು ಇವತ್ತೇನು ನಮ್ಮ ಕಡಗಟ್ಟೂರು, ಕ್ಯಾಲ್ನೂರು ಈ ಕಡೆಯಿಂದ ಬರೋರಾಗ್ಬೋದು, ಈ ಕಡೆ ಇವಾಗ ರೋಡ್ಸ್ಗೆಲ್ಲ ಪೂಜೆ ಮಾಡ್ಕೊಂಡು ಕೆರೆಗೆ, ರೋಡ್ಗೆಲ್ಲ ಈ ಸುತ್ತಮುತ್ತ ಸೀತಿ ಭೈರವೇಶ್ವರ ಬೆಟ್ಟದ ಸುತ್ತಮುತ್ತ ಚೆನ್ನಾಗಿರ್ಬೇಕು ಅನ್ನೋ ಉದ್ದೇಶದಿಂದ ಒಂದು 5 ಕೋಟಿ ರೂಪಾಯಿ ರೋಡು, 3 ಕೋಟಿ 25 ಲಕ್ಷ ರೂಪಾಯಿ ಒಂದು ಕೆರೆ ಕಟ್ಟೆ ಅಭಿವೃದ್ಧಿ ಎಲ್ಲವನ್ನು ಮಾಡಿ ಸೀತಿ ಭೈರವೇಶ್ವರ ಬೆಟ್ಟದ ಸುತ್ತಮುತ್ತಲೂ ರೋಡ್ಗಳು ಎಲ್ಲ, ಕೆರೆಗಳು ಎಲ್ಲ ಚೆನ್ನಾಗಿರ್ಬೇಕು, ನೀರಾವರಿ ಚೆನ್ನಾಗಿರ್ಬೇಕು, ನಮ್ಮ ರೈತರಿಗೆ ಒಳ್ಳೇದಾಗಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಇದನ್ನೆಲ್ಲ ಮಾಡ್ಕೊಂಡು ಬಂದಿದ್ದೀವಿ. ಆ ದೇವರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಒಳ್ಳೆತನಕ್ಕೆ ಒಳ್ಳೇದ್ ಮಾಡ್ಲಿ, ಕೆಟ್ಟತನಕ್ಕೆ ಕೆಟ್ಟದೇ ಮಾಡ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಇವತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ ನಿರ್ಮಿತ ಕೇಂದ್ರ ವತಿಯಿಂದ ಮಾಡ್ತಾರೆ ಸರ್, ನಿರ್ಮಿತ ಕೇಂದ್ರ ವತಿಯಿಂದ ಮಾಡ್ತಾರೆ, ನಿರ್ಮಿತ ಕೇಂದ್ರ ವತಿಯಿಂದ ಮಾಡ್ತಾರೆ. ನಮ್ಮ ನಿರ್ಮಿತ ಕೇಂದ್ರ ಇವರು ಬಂದಿದ್ದಾರೆ, ಅಶ್ವಿನ್ ಅವರು ಬಂದಿದ್ದಾರೆ. ಆಮೇಲೆ ಎಲ್ಲ ನಮ್ಮ ಶ್ರೀರಾಮಣ್ಣ ಬಂದಿದ್ದಾರೆ, ಬೈರನ್ ಬಂದಿದ್ದಾರೆ, ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ರಮೇಶನ್ ಅವರು, ಅನಿಲನ್ ಅವರು, ಸಕಲೇಶನ್ ಅವರು, ಆಮೇಲೆ ನಮ್ಮ ಗೌಡ್ ರೆಡ್ಡಿ, ಎಲ್ಲ ನಮ್ಮ ರಾಮಶಿವಣ್ಣ ಅವರು ಎಲ್ಲರೂ ಬಂದಿದ್ದಾರೆ, ಎಲ್ಲ ನಮ್ಮ ನಾಯಕರು ಬಂದಿದ್ದಾರೆ. ಎಲ್ಲರಿಗೂ ನಾನು ಧನ್ಯವಾದ ತಿಳಿಸಿ, ಇನ್ನೂ ಒಂದ್ಸಲ ಸೀತಿ ಭೈರವೇಶ್ವರ ಎಲ್ಲರಿಗೂ ಒಳ್ಳೆ ಆಶೀರ್ವಾದ ಮಾಡಪ್ಪ ಅಂತ ಅವರಲ್ಲಿ ಕೇಳ್ಕೊಳ್ತಾ, ಪತ್ರಕರ್ತರಿಗೂ ಅವರಲ್ಲಿ ಕೇಳ್ಕೊಳ್ತಾ ಮಾತಾಡ್ತೀನಿ.